ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಲಕ್ಷ್ಮಿನ ವೈಷ್ಣವಿ ಮನೆಯಿಂದ ಹೊರಗಡೆ ದಬ್ಬಬಿಟ್ನ ಏನಪ್ಪ ಆಗೋಯ್ತು? ಹಾಗಿದ್ರೆ ಅಮ್ಮನ ಪರ ನಿಂತು ಲಕ್ಷ್ಮಿನ ದೂರ ಮಾಡೇ ಬಿಟ್ನ ವೈಷ್ಣವ್? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ನಿಜವಾಗ್ಲೂ ಕೂಡ ಇಲ್ಲಿ ಲಕ್ಷ್ಮಿಯ ಬದುಕು ಬೀದಿ ಪಾಲಾಗ್ತದೆ ಅಂತ ಹೇಳ್ಬೋದು. ಇಡೀ ಮನೆಗೆ ಒಳ್ಳೇದು ಮಾಡಬೇಕು, ಸತ್ಯಕ್ಕೆ ನ್ಯಾಯ ಸಿಗಬೇಕು, ಸತ್ಯನೇ ಗೆಲ್ಲಬೇಕು ಅಂತ ಲಕ್ಷ್ಮಿ ಕೆಲವೊಂದು ವಿಷಯಗಳನ್ನ ವೈಷ್ಣವಿಂದ ಮುಚ್ಚಿಟ್ರು. ಆದರೆ ಇವತ್ತು ಅದು ಒಂದು ವಿಷಯಗಳೇ ಇವತ್ತು ಲ ವೈಷ್ಣು ಮತ್ತು ಲಕ್ಷ್ಮಿನ ದೂರ ಆಗುವ ಹಾಗೆ ಮಾಡ್ತದೆ. ಜೊತೆಗೆ ಈ ಕಡೆ ಕಾವೇರಿ ಮನೆಗೆ ಬಂದಾಯಿತು. ಕಾವೇರಿ ಮನೆಗೆ ಬರ್ತದಾಗೆ ಕಾವೇರಿನ ಆರತಿ ತೆಗೆದು ಒಳಗಡೆ ಕರ್ಕೋಬೇಕು ಅಂತ ಹೇಳಿ ಅಜ್ಜಿ ಲಕ್ಷ್ಮಿಗೆ ಹೇಳಿದಾಗ ಲಕ್ಷ್ಮಿ ಒಂದು ಹೆಜ್ಜೆ ಹಿಂದಿಡ್ತಾರೆ. ಬಟ್ ಆದರೂ ಕೂಡ ಸೊಸೆ ಆದವಳೇ ಕರ್ಕೋಬೇಕು ಅಂತ ಹೇಳಿದಾಗ ಲಕ್ಷ್ಮಿ ಹೋಗಿ ಆರತಿ ತೆಗೆದು ಈ ಕಡೆ ಹೋಗ್ತಿದ್ದಾಗ ಏನು ಹೋಗ್ತಿದ್ಯಾ ಲಕ್ಷ್ಮಿ, ಯಾಕೆ ನಾನು ಇಲ್ಲದೆ ಇರ್ತಕ್ಕಂಥ ಮಾತ್ರಕ್ಕೆ ಎಲ್ಲ ರೀತಿ ಸಂಸ್ಕಾರ ಎಲ್ಲವನ್ನ ಕೂಡ ಮರ್ತುಬಿಟ್ಯಾ ಅಂತ ಹೇಳ್ತಿದ್ರೆ ಏನು ಮಾಡಬೇಕಿತ್ತು ಅಂತ ಕೇಳ್ತಿದ್ದಾಳೆ ಲಕ್ಷ್ಮಿ. ಕಾಲಿಗೆ ಬಿದ್ದು ಆಶೀರ್ವಾದ ತಗೋಬೇಕಲ್ವ ಅಂತ ಕಾವೇರಿ ಹೇಳ್ತಿದ್ದಾಗ ಈ ಕಡೆ ಲಕ್ಷ್ಮಿ ಕಾಲಿಗೆ ಬಿದ್ದು ಆಶೀರ್ವಾದ ತಗೋಮ ಅಂತ ಅಜ್ಜಿ ಕೂಡ ಹೇಳ್ತಾರೆ. ಈ ಕಡೆ ಗೊತ್ತಾಗ್ತದೆ ಕಾಲಿಗೆ ಬೀಳಿಸ್ಕೋಬೇಕು ಅಂತಾನೆ ಕಾವೇರಿ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ. ಹಾಗಾಗಿ ಲಕ್ಷ್ಮಿಗೆ ಇಷ್ಟ ಇಲ್ಲ, ಬಟ್ ಆದರೂ ಕೂಡ ಏನೋ ಕಾಟಾಚಾರಕ್ಕೆ ಮಾಡೋಕೆ ಹೊರಟ್ರೆ ಏನು ಕಾಟಾಚಾರಕ್ಕೆ ಮಾಡೋಕಿದೆ, ಈ ರೀತಿನ ಯಾರಾದರೂ ಕಾಲಿಗೆ ಬೀಳೋದು, ಸರಿಯಾಗಿ ಬೀಳು ಲಕ್ಷ್ಮಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಜ್ಜಿ ಕೂಡ ಹೌದು ಲಕ್ಷ್ಮಿ ಸರಿಯಾಗಿ ಬೀಳು ಅಂತ ಹೇಳ್ತಾರೆ. ಲಕ್ಷ್ಮಿ ಕೂಡ ಆಶೀರ್ವಾದನ ತಗೋತಾರೆ. ತದನಂತರ ಈ ಕಡೆ ಲಕ್ಷ್ಮಿ ಒಳಗಡೆ ಬರ್ತದಾಗೆ ಇಲ್ಲಿ ದೇವ್ರಿಗೆ ದೀಪ ಹಚ್ಚಬೇಕಾಗಿದೆ. ಆದರೆ ಇಲ್ಲಿ ಲಕ್ಷ್ಮಿ ದೇವ್ರಿಗೆ ದೀಪ ಹಚ್ಚೋಕ್ಕೂ ಮುನ್ನ ಒಂದಷ್ಟು ವಿಷಯಗಳು ನಡೆಯುತ್ತೆ. ಇಲ್ಲಿ ವಿಧಿ ಅಂತೂ ಇವತ್ತು ಅಮ್ಮ ಮನೆಗೆ ಬಂದದ್ದಾಯಿತು. ಅವತ್ತು ಈ ಲಕ್ಷ್ಮಿ ಚಾಲೆಂಜ್ ಮಾಡಿದ್ಲು ನನ್ನ ಹತ್ರ, ಅಮ್ಮ ಇನ್ನೋಸೆಂಟ್ ಅಂತ ಬಂದರೆ ಖಂಡಿತವಾಗ್ಲೂ ಮನೆ ಬಿಟ್ಟು ಹೋಗ್ತೀನಿ ಅಂತ. ಅಂದಮೇಲೆ ಈಗ ಲಕ್ಷ್ಮಿ ಮನೆ ಬಿಟ್ಟು ಹೋಗಬೇಕಾಗತ್ತೆ, ಅಮ್ಮ ವಾಪಸ್ ಮನೆಗೆ ಬಂದದ್ದಾಯ್ತಲ್ಲ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಈ ಕಡೆ ಅಜ್ಜಿ ಅಂತೂ ರೇಖಾಡ್ತಿದ್ದಾರೆ, ಏನು ಮಾತಾಡ್ತಿದ್ಯಾ ನೀನು, ಸುಮ್ಮನೆ ಏನೇನೋ ಮಾತಾಡಬೇಡ, ಬಾಯಿ ಮುಚ್ಕೊಂಡಿರುವ, ಆಗಿದ್ದೆಲ್ಲ ಆಯಿತು ಅಂತ ಹೇಳ್ತಿದ್ರೆ ಈ ಕಡೆ ಸುಪ್ರೀತಾ ಅವ್ರು ಕೂಡ ಅದನ್ನೇ ಮಾತಾಡ್ತಿದ್ದಾರೆ, ವಾದ ಮಾಡ್ತಿದ್ದಾರೆ. ನಂತರ ಎಲ್ಲರನ್ನ ಕೂಡ ಚುಪ್ ಮಾಡ್ತಾರೆ ಅಜ್ಜಿ. ತದನಂತರ ಹೋಗಮ್ಮ ದೀಪ ಹಚ್ಚು ಅಂತ ಹೇಳಿ ಅಜ್ಜಿ ಹೇಳ್ತಿದ್ದಾಗೆ ಲಕ್ಷ್ಮಿ ಹೋಗಿ ದೇವರ ಮನೆಗೆ ದೀಪನ ಕೂಡ ಹಚ್ಚುತ್ತಾರೆ. ದೀಪನ ಹಚ್ಚೋಕೆ ಹೋಗ್ತಿದ್ದಾಗೆ ಈ ಕಡೆ ಕಾವೇರಿ ಬಂದಿದೆ, ಏನು ಮಾಡ್ತಿದ್ಯಾ ನೀನು, ಯಾವುದೇ ಕಾರಣಕ್ಕೂ ನೀನು ಈ ಮನೆ ದೀಪ ಹಚ್ಚಬಾರ್ದು, ಈ ಮನೆಗೆ ಕೆಡಕು ಬಯಸಿದ ನೀನು ದೀಪ ಹಚ್ಚೋದಾ ಇಲ್ಲ, ಯಾವುದೇ ಕಾರಣಕ್ಕೂ ನಿನ್ನಿಂದ ಈ ಮನೆಯಲ್ಲಿ ಕೆಡಕಾಗುತ್ತೆ ಹೊರತು ಒಳ್ಳೇದಂತೂ ಅಲ್ಲ, ನಿನ್ನಿಂದ ಈ ಮನೆಗೆ ನಾನು ದೀಪ ಕೂಡ ಹಚ್ಚೋದಿಲ್ಲ ಅಂತ ಹೇಳಿ ಕಾವೇರಿಯವರು ಹೇಳ್ತಿದ್ದಾರೆ. ಏನು ಮಾಡ್ತಿದ್ಯಾ ಕಾವೇರಿ, ಸುಮ್ಮನಿರು ನೀನು, ಮನೆಯ ಸೊಸೆ ಅವಳು ದೀಪ ಹಚ್ಚುತ್ತಿದ್ದಾಳೆ, ಯಾಕದ ಕಡ್ಡಿ ಪಡಿಸ್ತದ್ಯಾ ಅಂತ ಅಜ್ಜಿ ಹೇಳಿದಾಗ ಯಾರು ಕೂಡ ಮಾತಾಡಬೇಕಾಗಿಲ್ಲ, ಇವಳು ಎಂಥವಳು ಅಂತ ಗೊತ್ತದೆ, ನನ್ನನ್ನೇ ಜೈಲಿಗೆ ಕಳಿಸ್ದವಳು, ನನ್ನನ್ನೇ ಜೈಲಿಗೆ ಕಳಿಸಿದ್ ಇವಳು ನನ್ನ ಮನೇಲಿ ಇರೋಕೆ ನಾನು ಅವಕಾಶ ಮಾಡಿಕೊಡ್ತೇನೆ, ಯಾವುದೇ ಕಾರಣಕ್ಕೂ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಇವಳು ಈ ಮನೆಯಲ್ಲಿ ಇರ್ಕೂಡ್ದು ಅಂತ ಹೇಳಿ ವಾದ ಮಾಡ್ತಿದ್ದಾರೆ ಇಲ್ಲಿ ಕಾವೇರಿಯವರು. ನಂತರ ದೇವನ ಮನೆಯಿಂದ ಎಳ್ಕೊಂಡು ಹೊರಗಡೆ ಬರ್ತಾರೆ. ಈ ಕಡೆ ಏನೇ ನನಗೆ ಪಿತೂರಿ ಮಾಡಿ ನನ್ನ ವಿರುದ್ಧನೇ ಸಂಚು ಮಾಡಿ ನನ್ನನ್ನೇ ಜೈಲಿಗೆ ಕಳಿಸಿದ್ಯಾ, ನಿನ್ನಂಥವಳಿಗೆ ಮನೇಲಿ ಜಾಗ ಇದೆಯಾ, ಯಾವುದೇ ಕಾರಣಕ್ಕೂ ಇಲ್ಲ ಅಂದಾಗ ಈ ಕಡೆ ಸುಪ್ರೀತ್ ಅವರು ಏನು ಹೇಳ್ತಿದ್ರ ಅದಕ್ಕೆ ನೀವೇನು ಏನು ಮಾಡ್ತಿದ್ರ ಎಲ್ಲ ಕೂಡ ಗೊತ್ತದ, ಲಕ್ಷ್ಮಿ ಇವತ್ತು ಏನು ಮಾಡ್ದಾಳು ಎಲ್ಲ ಕೂಡ ಈ ಮನೆ ಒಳ್ಳೇದಕ್ಕೋಸ್ಕರನೇ, ಅವಳು ಯಾವತ್ತೂ ಕೂಡ ಕೆಡಕನ್ನ ಬಯಸಿಲ್ಲ, ಮನೆಯಿಂದ ಹೋಗಬೇಕು ಅಂದರೆ ಹೇಗೆ? ಅವಳು ಈ ಮನೆ ಸೊಸೆ ಅಂತಿದ್ದಾರೆ. ಈ ಕಡೆ ಅಜ್ಜಿ ಕೂಡ ಆಕೆ ಈ ಮನೆ ಸೊಸೆ, ಈ ಮನೆ ಬೆಳಗಬೇಕಾದವಳು ಅವಳು ಅಂದಾಗ ನಾನು ಈ ಮನೆ ಯಜಮಾನಿ, ಈ ಮನೆ ಬೆಳಗೋದು ನಾನೇ, ಈ ಮನೆನ ಏಳಿಗೆ ಮಾಡೋದು ನಾನೇ, ಎಲ್ಲ ನನ್ನ ಕೈಲಿರೋದು, ಇವಳ ಕೈಲಲ್ಲ. ಇಂಥವಳು ಯಾವುದೇ ಕಾರಣಕ್ಕೂ ನನ್ನ ಮನೇಲಿರೋದಕ್ಕೆ ನಾನು ಅವಕಾಶ ಕೊಡುವುದಿಲ್ಲ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ಅಂತ ನಾನು ಕೂಡ ಮಾತಾಡ್ತಿದ್ರ ಅಂತ ಸುಮ್ಮನಿದ್ದೀನಿ ಅನ್ನೋ ಮಾತ್ರಕ್ಕೆ ಮಾತಾಡಿದೆ. ನೀವು ಮಾತಾಡ್ಬೋದು, ನೀವು ಹೇಳಿದೆಲ್ಲ ಸರಿ ಅಂತಲ್ಲ, ನೀವು ಏನು ಮಾಡಿದ್ರ ಅನ್ನೋದು ನಿಮಗೂ ಕೂಡ ಗೊತ್ತದೆ, ನನಗೂ ಕೂಡ ಗೊತ್ತದೆ, ಹತ್ರದಿಂದ ಕೋರ್ಟಲ್ಲಿ ನೋಡಿದವ್ರು ಎಲ್ರಿಗೂ ಕೂಡ ಗೊತ್ತದೆ. ನೀವು ಕೋರ್ಟಲ್ಲಿ ಗೆದ್ದಿರ್ಬೋದು, ಆದರೆ ಕೋರ್ಟಲ್ಲಿ ಹೇಗೆ ಗೆದ್ರಿ, ಏನು ಮಾಡಿದ್ರಿ ಎಲ್ಲ ಕೂಡ ಗೊತ್ತಾಗಿದೆ. ಅಂಥದ್ದವರು ನೀವು ಸಾಚಾ ಥರ ನನ್ನ ಮುಂದೆ ಬಂದು ಮಾತಾಡಬೇಡಿ. ನಾನಿವತ್ತು ಕೆಲವೊಂದು ವಿಷಯಗಳನ್ನ ಎಲ್ಲರಿಂದ ಮುಚ್ಚಿಟ್ಟು ತಪ್ಪು ಮಾಡಿರ್ಬೋದು, ಆ ಕಾರಣ ಆ ಕಾರಣಕ್ಕೆ ನಾನು ಎಲ್ಲ ಕೂಡ ತಪ್ಪು ಮಾಡಿದ್ದೀನಿ, ನಾನು ದ್ರೋಹ ಮಾಡಿದ್ದೀನಿ ಅಂತಲ್ಲ, ಕೆಲವೊಂದು ವಿಷಯಗಳನ್ನ ಮುಚ್ಚಿಟ್ಟಿದ್ದೀನಿ. ಬಟ್ ಅದರಿಂದಿರೋ ಉದ್ದೇಶ ಕೆಡಕ್ಕಲ್ಲ, ಒಳ್ಳೇದಕ್ಕೋಸ್ಕರನೇ ನಾನು ಆ ವಿಷಯನ ಮುಚ್ಚಿಟ್ಟಿದ್ದು. ನಿಮ್ಮ ವಿರುದ್ಧ ನಾನು ಯಾವುದೇ ರೀತಿ ಸಂಚು ಮಾಡಿಲ್ಲ, ಅದು ನಿಮಗೂ ಕೂಡ ಗೊತ್ತದೆ. ನೀವು ಮಾಡಿರೋ ತಪ್ಪನ್ನು ಮುಚ್ಚಿ ಹಾಕೊಳ್ಳೋಕೆ ತುಂಬ ಚೆನ್ನಾಗಿ ನಿಮ್ಮ ಲಾಯರ್ ಜೊತೆ ಸೇರಿಕೊಂಡು ಪಕ್ಕ ಪ್ಲ್ಯಾನ್ ಮಾಡಿಕೊಂಡು ಎಲ್ಲನೂ ಕೂಡ ಮಾಡಿದರೆ ಅಂದು ಮಾತ್ರಕ್ಕೆ ಇವತ್ತು ನೀವು ತಪ್ಪಿತಸ್ಥರಲ್ಲ ಕೋರ್ಟ್ ತೀರ್ಮಾನ ಮಾಡಿದ್ದಕ್ಕೆ ಅನ್ನೋ ಮಾತನ್ನು ನನಗೆ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ನೀವು ತಪ್ಪು ಮಾಡಿದ್ರೆ ಅನ್ನೋದು ನನಗೆ ಗೊತ್ತದೆ, ನಾನು ಯಾವುದೇ ತ ರೀತಿ ತಪ್ಪು ಮಾಡಿಲ್ಲ ಅಂತ ಕೂಡ ನನಗೆ ಗೊತ್ತದೆ ಅಂತ ಹೇಳ್ತಿದ್ರೆ ನೀನೇನು ಮಾತಾಡೋದು, ನಿನಗೆ ಒಂದು ಕ್ಷಣಕ್ಕೂ ಇಲ್ಲಿ ಇರೋಕೆ ನಾನು ಅವಕಾಶ ಕೂಡ ಮಾಡಿಕೊಡಲ್ಲ ಅಂತ ಹೇಳ್ಕೊಂಡು ಹೊರಗಡೆ ಬಂದು ದಬ್ಬೆ ಬಿಡ್ತಾರೆ. ಅಷ್ಟರಲ್ಲಿ ವೈಷ್ಣವ್ ಬಂದು ಇಟ್ಕೋತಾರೆ. ಆ ಕಡೆ ಅಂಕಿತ್ ಕೂಡ ಫೋನನ್ನು ಇಟ್ಕೊಂಡು, ಏನಪ್ಪ ಇದು ಈ ಸುಬ್ಬಕ್ಕನ ಫೋನು ಇಷ್ಟು ಚೆನ್ನಾಗಿದೆ, ನಿಜ ಹೇಳಬೇಕು ಅಂದರೆ ಇಷ್ಟು ಕಾಸ್ಟ್ಲಿಯೆಸ್ಟ್ ಫೋನ, ನಿಜ ಆಶ್ಚರ್ಯ ಆಗ್ತದೆ. ಹೌದು, ಏನಿರ್ಬೋದು, ನಿಜ ಏನಾದರೂ ಕ್ಲೂ ಗ್ಲೂ ಏನಾದರೂ ಸಿಗಬಹುದಾ ಇವ್ರ ಫೋನಲ್ಲಿ ಅಂತ ಓಪನ್ ಮಾಡಿದ್ರೆ ಜಸ್ಟ್ ಕಾಲ್ ಅಷ್ಟೇ ಇರತ್ತೆ. ಯಾವುದೋ ಒಂದು ಅನ್ನೋನ್ ನಂಬರ್ಗೆ ನಿಜವಾಗ್ಲೂ ತುಂಬ ಬಾರಿ ಕಾಲ್ ಹೋಗಿರುತ್ತೆ. ಅದಕ್ಕೆ ಕಾಲ್ ಬ್ಯಾಕ್ ಮಾಡ್ತಾರೆ, ಬಟ್ ಅದು ಬೇರೆ ಯಾರದು ಅಲ್ಲ, ಕಾವೇರಿ ಹತ್ರ ಇರೋ ನಂಬರ್ಗೆ ಹೋಗಿರುತ್ತೆ. ಅದು ಅವ್ರು ತೊಗೊಂಡು ಬಂದಿರೋ ಗಂಟಲ್ಲಿ ಆ ಒಂದು ಮೊಬೈಲ್ ಇರುತ್ತೆ, ಹಾಗಾಗಿ ಅದು ಪಿಕ್ ಮಾಡ್ತಿಲ್ಲ, ಕಾರಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ತದನಂತರ ಅಂಕಿತ್ ಏನಿದು, ಅದನ್ನು ಬಿಟ್ಟರೆ ಏನೂ ಕಾಣಿಸ್ತಿಲ್ವಲ್ಲ, ಯಾರೂ ಕಾಲ್ ರಿಸೀವ್ ಮಾಡ್ತಿಲ್ವಲ್ಲ ಅಂತ ಅನ್ಕೋತಾರೆ. ಆ ಕಡೆ ಕೀರ್ತಿ ಅವರ ಮಾಮ್ ಹತ್ರ ತುಂಬ ಕೋಪ ಮಾಡ್ಕೊಂಡಿದ್ದಾಳೆ. ಏನು ಮಾಮ್, ನೀನು ಖಂಡಿತ ನನಗೆ ಎಷ್ಟು ಬೇಜಾರು ಮಾಡ್ತೀಯ ಗೊತ್ತಾ, ಯಾವಾಗಲೂ ಕೂಡ ನಾನು ಲಕ್ಷ್ಮಿ ಹತ್ರ ಹೋಗ್ತೀನಿ ಅಂತ ಹೇಳಿದ್ರೆ ಹೋಗೋದಕ್ಕೆ ಬಿಡುವುದಿಲ್ಲ ನೀನು ಅಂದಾಗ, ಈಗ ಯಾಕೆ ಮಗಳೇ ನಾನು ಹೋಗೋದಕ್ಕೆ ಬಿಡುವುದಿಲ್ಲ, ಖಂಡಿತ ಇಷ್ಟು ದಿನ ಯಾವ ಕಾರಣಕ್ಕೆ ನಾನು ಹೋಗಬೇಡ ಅಂತದ್ದು, ಖಂಡಿತ ಈಗ ಎಲ್ರಿಗೂ ಕೂಡ ಆ ವಿಷಯ ಗೊತ್ತಾಗಿದೆ ಅಂದಮೇಲೆ ನಾನು ಯಾಕೆ ತಡೀಲಿ ಅಂತ ಅನ್ಕೋತಿದ್ದಾರೆ. ಜಸ್ಟ್ ಈ ಕಡೆ ಹೋಗ್ಬಾ ಕೀರ್ತಿ, ಆದರೆ ಯಾವುದೇ ಕಾರಣಕ್ಕೂ ಆ ಕಾವೇರಿ ಆಂಟಿ ಹತ್ರ ಮಾತ್ರ ಮಾತಾಡಬೇಡ ಅಂದಾಗ, ಆ ವಿಲನ್ ಆಂಟಿ ಹತ್ರ ಖಂಡಿತ ಮಾತಾಡೋದಿಲ್ಲ ಮಾಮ್ ಅಂದಾಗ, ವಿಲನ್ ಆಂಟಿ ಅಂತ ಹೇಳಬಾರ್ದು ಪುಟ್ಟ, ಅದು ತಪ್ಪಾಗುತ್ತೆ ಅಂದಾಗ ಸರಿ ಆಯಿತು ಮಾಮ್ ಅಂತ ಹೇಳ್ತಾರೆ. ಲಕ್ಷ್ಮಿ ತುಂಬ ಬೇಜಾರು ಮಾಡ್ಕೊಂಡಿದ್ಲು. ಅವಳಿಗೆ ಏನಾದರೂ ಕ್ರಾಫ್ಟ್ ಮಾಡ್ಕೊಂಡು ಹೋಗ್ಲಾ ಅಂದಾಗ, ಸರಿ ಆಯಿತು ಮಗಳೇ ಏನಾದರೂ ಮಾಡ್ಕೊಂಡು ಹೋಗು ಅಂದಾಗ, ಏನು ಮಾಡ್ಕೊಂಡು ಹೋಗಲಿ, ಕ್ರಾಫ್ಟ್ ಪೇಪರ್ ಸಿಸರ್ಸ್ ಎಲ್ಲ ಎಲ್ಲಿದೆ ಅಂದಾಗ ಅಲ್ಲಿ ಡ್ರಾಯರಲ್ಲಿದೆ ಅಂತ ಹೇಳ್ತಾರೆ. ಹಾಗಾಗಿ ಹೋಗಿ ಡ್ರಾಯರ್ ಓಪನ್ ಮಾಡಿದ್ರೆ ಅಲ್ಲಿ ಗನ್ ಇರುತ್ತೆ. ಗನ್ ನೋಡಿದೆ ಗನ್ನನ್ನು ತಗೋತಾಳೆ ಇಲ್ಲಿ ಕೀರ್ತಿ.
ತದನಂತರ ಅಲ್ಲಿ ಲಕ್ಷ್ಮಿನ ಇಟ್ಕೊಂಡಿದ್ದಕ್ಕೆ ಸುಪ್ರೀತ್ ಅವರು ಒಳ್ಳೆ ಕೆಲಸ ಮಾಡ್ತಾರೆ. ವೈಷ್ಣವ್, ನಿಮ್ಮಮ್ಮ ಹೊರಗಡೆ ದಬ್ತಿದ್ರು, ಲಕ್ಷ್ಮಿ ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನಿನಗೆ ಗೊತ್ತದೆ ಅಲ್ವಾ ಲಕ್ಷ್ಮಿ ಏನೇ ಮಾಡಿದ್ರು ಅದರಿಂದಿನ ಉದ್ದೇಶ ನಿಜವಾಗ್ಲೂ ಕೂಡ ಒಳ್ಳೇದಿರುತ್ತೆ ಅಂತ. ಅವಳು ಒಳ್ಳೆ ಉದ್ದೇಶದಿಂದನೇ ಇದನ್ನು ಮಾಡಿರೋದು ವೈಷ್ಣವ್. ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ನೀನು ಅವಳ ಕೈ ಬಿಡಬಾರ್ದು. ನಿಮ್ಮಮ್ಮ ಅವಳನ್ನು ಮನೆಯಿಂದ ಹೊರಗಡೆ ದಬ್ತಿದ್ದಾರೆ, ನೀನು ಅರ್ಥ ಮಾಡ್ಕೋತೀಯ ಅನ್ಕೋತೀನಿ ಅಂತ ಹೇಳ್ತಾರೆ. ಈ ಕಡೆ ಲಕ್ಷ್ಮಿ ಕೂಡ ಹೌದು ರೀ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ವೈಷ್ಣವಣ್ಣ ಬಂದಾಯಿತು. ಇಲ್ಲಿ ಕಾವೇರಮ್ಮ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ ಅಂತ ಗಂಗಕ್ಕ ಅನ್ಕೋತಾರೆ. ಬಟ್ ಇಲ್ಲಿ ಕಾವೇರಿ ಅವ್ರು ಮಾತ್ರ ನೋಡು ವೈಷ್ಣವ್, ನೋಡು ಪುಟ್ಟ, ನನ್ನ ವಿಷಯಕ್ಕೆ ಬೇರೆ ನಿನ್ನ ಹೆಂಡತಿ ವಿಷಯಕ್ಕೆ ಬೇರೆ ಅಲ್ಲ. ನನ್ನ ವಿಷಯದಲ್ಲಿ ಹೇಗೆ ನಡ್ಕೊಂಡು ತಪ್ಪಿತಸ್ಥರಿಗೆ ಈ ಮನೇಲಿ ಜಾಗ ಇಲ್ಲ ಅಂದಮೇಲೆ ಇವಳಿಗೂ ಕೂಡ ಯಾವುದೇ ಕಾರಣಕ್ಕೂ ಜಾಗ ಇಲ್ಲ. ಇವತ್ತು ನಾನು ಯಾವುದೇ ಕಾರಣಕ್ಕೂ ನಿನ್ನ ಮಾತನ್ನು ಕೇಳುವುದಿಲ್ಲ, ನೀನು ನನ್ನ ಮಾತನ್ನೇ ಕೇಳಬೇಕು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಲಕ್ಷ್ಮಿ ಅಂತೂ ದಯವಿಟ್ಟು ದಯವಿಟ್ಟು ನನ್ನ ಮಾತನ್ನು ನಂಬಿ, ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಕಾವೇರಿ ಅವ್ರಿಗೆ ನೀವು ಏನು ಮಾಡಿದ್ರ, ನಿಮ್ಮ ಲಾಯರ್ ಜೊತೆ ಸೇರಿಕೊಂಡು ಕಿಡ್ನಾಪ್ ಮಾಡಿಸಿದ್ದು ಎಲ್ಲ ಕೂಡ ಗೊತ್ತದ, ನಾನು ಮಾಡಿರ್ಬೋದು ಖಂಡಿತ ಸತ್ಯ ಇಲ್ಲ ಅಂತ ಹೇಳೋದಿಲ್ಲ, ಆದರೆ ಒಳ್ಳೆಯ ಉದ್ದೇಶಕ್ಕೆ ಅದನ್ನೆಲ್ಲ ಮಾಡಿರೋದು. ಆದ್ದರಿಂದ ಯಾರನ್ನೂ ಜೈಲಿಗೆ ಕಳಿಸ್ಬೇಕು, ಯಾರನ್ನೂ ಸಾಯಿಸಬೇಕು ಅನ್ನೋ ಉದ್ದೇಶ ನನಗಿರಲಿಲ್ಲ. ಆದರೆ ನೀವು ಮಾಡಿದ ಏನು ಅಂತ ಕೇಳ್ತಿದ್ರೆ ನನಗೇನು ಮಾಡ್ದೆ, ನಿನ್ನಂಥ ಮಾತು ಕುಹುಕ ಬುದ್ಧಿಯವಳು ನನ್ನನ್ನು ಜೈಲಿಗೆ ಕಳಿಸಿದ್ರೆ ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರಬೇಕಿತ್ತ. ಮುಳ್ಳನ್ನು ಮುಳ್ಳಿಂದನೇ ತೆಗಿತಾರಂತಾರಲ್ವ, ಅದೇ ರೀತಿಯಾಗಿ ಕಿಡ್ನಾಪ್ ಮಾಡಿಸಿ ನಿಮ್ಮ ಒಂದು ಪಕ್ಕಾ ಪ್ಲ್ಯಾನನ್ನು ಹೊರಗಡೆ ತಬ್ಬಿ ಹೊರಗಡೆ ತೆಗೆಯುವಾಗೆ ಮಾಡಿದ್ದೆ ಹೊರತು ಇನ್ನೇನೂ ಕೂಡ ಉದ್ದೇಶ ಇಲ್ಲ. ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನನಗೇನು ಅಂತು ಅಂತ ಗೊತ್ತದೆ, ನಿನ್ನಿಂದ ಸರ್ಟಿಫಿಕೇಟ್ ತೊಗೋಬೇಕಿಲ್ಲ, ನಿನಗೆ ಸುಮ್ಮನೆ ಯಾವುದೇ ಕಾರಣಕ್ಕೂ ಜಾಗ ಇಲ್ಲ, ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಿದ್ರೆ ಈ ಕಡೆ ಲಕ್ಷ್ಮಿ ನಾನು ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೋಗೋದಿಲ್ಲ, ಹೇಳ್ರಿ ನಿಮ್ಮಮ್ಮಂಗೆ ಅಂತ ವೈಷ್ಣವ್ಗೆ ಲಕ್ಷ್ಮಿ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ ಲಕ್ಷ್ಮಿನ ಕೈ ಬಿಡ್ತಾರೆ. ಜೊತೆಗೆ ಈ ಕಡೆ ಒಂದೇ ಒಂದು ಮಾತು ಲಕ್ಷ್ಮಿಯ ಮನಸ್ಸನ್ನೇ ಛಿದ್ರಗೊಳಿಸ್ಬಿಡುತ್ತೆ. ಅಮ್ಮ ಏನು ಹೇಳ್ತಿದ್ದಾರೋ ಅದನ್ನು ಕೇಳಿ, ಅವ್ರು ಏನು ಹೇಳ್ತಾರೋ ಅದನ್ನು ಮಾಡಿ ಅಂದ್ಬಿಡ್ತಾರೆ. ಈ ಕಡೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಫೈನಲಿ ಇಲ್ಲಿ ಲಕ್ಷ್ಮಿನ ಕೈ ಬಿಟ್ಟೆ ಬಿಟ್ಟ ವೈಷ್ಣವ್. ತದನಂತರ ಈ ಕಡೆ ಲಕ್ಷ್ಮಿ ಶಾಕ್ ಆಗಿದ್ರೆ ಹೊರಡ್ತಾ ಇರು ನೀನು ಇಲ್ಲಿಂದ ಅಂತ ಕಾವೇರಿ ಅವರು ದಪ್ತಿದ್ದಾಗೆ ಕೀರ್ತಿ ಬಂದು ಇಟ್ಕೋತಾಳೆ, ಗನ್ ಪಾಯಿಂಟ್ ಮಾಡಿ ಕಾವೇರಿ ಮೇಲೆ ಇಟ್ಟಿದ್ದಾಳೆ. ಫೈನಲಿ ಲಾಕ್ ಆಗಿದ್ದಾರೆ ಕಾವೇರಿ. ಹಾಗಿದ್ರೆ ಗಂಡನೇ ತನ್ನನ್ನು ಬೇಡ ಅಂತ ಹೇಳಿದ್ಮೇಲೆ ನಿಜವಾಗ್ಲೂ ಕೂಡ ಲಕ್ಷ್ಮಿಯಲ್ಲಿರ್ತಾಳೆ. ಸ್ವಾಭಿಮಾನಿ ಲಕ್ಷ್ಮಿ ಗಂಡನ ಬಿಟ್ಟು ದೂರ ಹೋಗೇ ಬಿಡ್ತಾಳೆ. ಏನಾಗುತ್ತೆ ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್.